ಪ್ರಿಯ ಸ್ನೇಹಿತರೆ, ವಿಜಯಸಿರಿ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ಅದೊಂದು ನಿತ್ಯ ಹರಿದ್ವರ್ಣದ ಸಿರಿಯ ಸೊಬಗಿನಲ್ಲಿ ಕಂಗೊಳಿಸುವ ಅಕ್ಷರ ಕಲಿಕೆಯ ಅಂಗಳ. ಆ ಶಾಲೆಯ ಅಂಗಳದಲ್ಲಿ ಸಾಲಾಗಿ ಬೆಳೆದು ಹೆಮ್ಮರವಾಗಿ ನಿಂತಿರುವ ತರಹೇವಾರಿ ಹಚ್ಚ ಹಸಿರಿನ ಗಿಡ ಮರಗಳ ತೋಪು. ಆ ಮರಗಳ ಕೊಂಬೆಗಳಲ್ಲಿ ಕೂತ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಝೇಂಕಾರ ಸೂರ್ಯೋದಯದ ಆರಂಭದಲ್ಲಿ ಕೇಳಿ ನೇಪಥ್ಯಕ್ಕೆ ಸರಿಯುತ್ತಿದ್ದಂತೆಯೇ ಅಲ್ಲಿ ಕಲಿಯುತ್ತಿರುವ ಆಲುಗಲ್ಲದ ಮಕ್ಕಳ ಕಲರವ ಮಾರ್ದನಿಸಲು ಆರಂಭವಾಗುತ್ತದೆ. ಆ ಹಸಿರ ಸಿರಿಯ ಹೊದಿಕೆಯನ್ನ ಹೊತ್ತಿರುವ ಆ ಶಾಲೆಯಲ್ಲಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ಧಾರೆ ಎರೆಯುವ ಜೊತೆಗೆ ವ್ಯಕ್ತಿತ್ವ ವಿಕಾಸನಕ್ಕೆ ಪೂರಕವಾದ ತಾಲೀಮುಗಳನ್ನ ಇಲ್ಲಿನ ಶಿಕ್ಷಕರು ಪರಿಪಾಲಿಸುತ್ತಲೇ ಬಂದಿದ್ದಾರೆ. ಜೊತೆಗೆ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಂದರೆ ಎಸ್ ಡಿ ಎಂ ಸಿ ಸಮಿತಿ ಸರ್ವ ಸದಸ್ಯರ ಸಹಭಾಗಿತ್ವದಲ್ಲಿ ಇಲ್ಲಿ ಕಲಿಕೆಗೆ ಪೂರಕವಾದ ವಾತಾವರಣ ಸೃಷ್ಟಿಯಾಗಿದೆ. ಈ ಕಾರಣಕ್ಕಾಗಿಯೇ ಈ ಊರಿನ ಪ್ರಾಥಮಿಕ ಹಾಗೂ ಉನ್ನತೀಕರಿಸಿದ ಪ್ರೌಢಶಾಲೆಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪುಷ್ಟಿ ಯೋಜನೆಯ ಉತ್ತಮ ಎಸ್ ಡಿ ಎಂ ಸಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ಜೊತೆಗೆ ನಗದು ಪ್ರೋತ್ಸಾಹ ಧನಕ್ಕೂ ಭಾಜನವಾಗಿದೆ. ಇದು ಯಾವ ಊರಿನ ಶಾಲೆಯ ಚಿತ್ರಣ ಎಂಬ ಕುತೂಹಲವಾ? ಹಾಗಾದರೆ ಈ ಸ್ಟೋರಿ ನೋಡಿ ಸ್ನೇಹಿತರೆ. ಅದಕ್ಕೂ ಮುನ್ನ ತಾವಿನ್ನೂ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಬಟನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಸುದ್ದಿ ಕುರಿತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಿನಲ್ಲಿ ಬರೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ಕೂಡಲೇ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡುವ ಮೂಲಕ ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ತಮ್ಮ ಕೈ ಜೋಡಿಸಿ ಎಂದು ವಿನಂತಿಸುತ್ತೇನೆ. ತಮ್ಮ ಈ ಬೆಂಬಲವೇ ವಿಜಯಸಿರಿ ನ್ಯೂಸ್ ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬ ಆಶಯ ನಮ್ಮದು. ಪ್ರಿಯರೇ, ಈಗ ಆ ಸುದ್ದಿಯ ಟಾಪಿಕ್ಕಿಗೆ ಬರೋಣ. ಹೌದು ಗೆಳೆಯರೇ, vijayanagara ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಅಲ್ಲಿಪುರ ಮಜಿರ ಅರವತ್ಮೂರು ತಿಮ್ಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಆರ್ಎಂಎಸ್ಎ ಸರ್ಕಾರಿ ಪ್ರೌಢಶಾಲೆಯ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಂದರೆ ಎಸ್ ಡಿ ಎಂ ಸಿ ಸಮಿತಿ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪುಷ್ಟಿ ಯೋಜನೆಯಡಿ ಕೊಡಮಾಡುವ ಉತ್ತಮ ಎಸ್ ಡಿ ಎಂ ಸಿ ಪ್ರಶಸ್ತಿಗೆ ಭಾಜನವಾಗಿದೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಶೈಕ್ಷಣಿಕ ಗುಣಮಟ್ಟ ಹಾಗೂ ಎಸ್ ಡಿ ಎಂ ಸಿ ಸಮಿತಿಗಳನ್ನ ಪ್ರೋತ್ಸಾಹಿಸುವ, ಆ ಮೂಲಕ ಶಾಲಾಭಿವೃದ್ಧಿಯಲ್ಲಿ ಸಮುದಾಯದ ಸಹಭಾಗಿತ್ವವನ್ನು ಪ್ರೋತ್ಸಾಹಿಸುವುದು ಈ ಪುಷ್ಟಿ ಯೋಜನೆಯ ಮೂಲ ಉದ್ದೇಶ. ಪುಷ್ಟಿ ಯೋಜನೆಯ ಈ ಪ್ರಶಸ್ತಿಯ ಪುರಸ್ಕಾರಕ್ಕೆ ಅರ್ಹತೆ ಹಾಗೂ ಕೆಲ ಮಾನದಂಡಗಳನ್ನ ಇಲಾಖೆ ಅಳವಡಿಸಿಕೊಂಡಿದೆ. ಆ ಎಲ್ಲ ಮಾನದಂಡಗಳ ಅರ್ಹತೆ ಹೊಂದಿರುವ ಶಾಲೆಗಳ ಪೈಕಿ ತಾಲೂಕಿನ ಒಂದು ಶಾಲೆಗೆ ಪ್ರತಿ ವರ್ಷ ಉತ್ತಮ ಎಸ್ ಡಿ ಎಂ ಸಿ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗುತ್ತದೆ. ಇಲಾಖೆಯ ಅಧಿಕೃತ ಅಂತರ್ಜಾಲದಲ್ಲಿ ಈ ಕುರಿತಂತೆ ಆನ್ಲೈನ್ ಮೂಲಕ ಕೆಲ ಪ್ರಶ್ನಾವಳಿಗಳನ್ನ ಕೇಳಲಾಗುತ್ತದೆ.
ಎಸ್ಡಿಎಂಸಿಗೆ ಸಂಬಂಧಿಸಿದ ಪ್ರಶ್ನೆ, ಗುಣಮಟ್ಟದ ಶಿಕ್ಷಣ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ, ಶೈಕ್ಷಣಿಕ ವ್ಯವಸ್ಥೆಗೆ ಪೂರಕವಾದ ಪರಿಸರ ನಿರ್ಮಾಣ, ಕುಡಿಯುವ ನೀರು, ಆಟದ ಮೈದಾನ, ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರ ಶೌಚಾಲಯ, ಸಿಬ್ಬಂದಿಯ ಶೌಚಾಲಯ, ವಿದ್ಯುತ್ ಸಂಪರ್ಕ, ಇಲಾಖೆಯ ಮಾರ್ಗಸೂಚಿಗಳ ಪರಿಪಾಲನೆ ಮತ್ತು ಸರ್ಕಾರ ಹಾಗೂ ಇಲಾಖೆ ಕಾಲಕಾಲಕ್ಕೆ ಹೊರಡಿಸುವ ಯೋಜನೆಗಳ ಸಮರ್ಪಕ ಅನುಷ್ಠಾನ, ಆರ್ಥಿಕ ಹಾಗೂ ಸಾಮಾಜಿಕ ಸ್ಥಿತಿಗತಿ ಸೇರಿದಂತೆ ಕೆಲ ಪ್ರಶ್ನೆಗಳನ್ನು ಪುಷ್ಟಿ ಯೋಜನೆಯಡಿ ಅಂತರ್ಜಾಲದಲ್ಲಿಯೇ ಕೇಳಲಾಗುತ್ತದೆ. ಕೇಳಲಾದ ಎಲ್ಲ ಪ್ರಶ್ನೆಗಳಿಗೂ ಶಾಲೆಗಳು ಪರಿಪೂರ್ಣ ಹಾಗೂ ಸಮರ್ಪಕ ಮಾಹಿತಿಯನ್ನ ಒದಗಿಸಬೇಕಾಗುತ್ತದೆ. ಇಲಾಖೆಯ ವೆಬ್ಸೈಟಿನಲ್ಲಿ ಪುಷ್ಟಿ ಯೋಜನೆ ಸಂಬಂಧಿತ ಪ್ರಶ್ನಾವಳಿಯಲ್ಲಿ ತಾಲೂಕಿನ ನೂರ ನಲವತ್ತು ಪ್ರಾಥಮಿಕ ಹಾಗೂ ಇಪ್ಪತ್ತೇಳು ಸರ್ಕಾರಿ ಪ್ರೌಢಶಾಲೆಗಳು ಭಾಗವಹಿಸಿದ್ದು, ಇಲಾಖೆಯ ಮಾನದಂಡದ ಪೈಕಿ ಪರಿಪೂರ್ಣತೆಯ ಅರ್ಹತೆ ಪಡೆದುಕೊಂಡಿರುವ ಅಲ್ಲಿಪುರ ಮಜಿರಾ ಅರವತ್ಮೂರು ತಿಮ್ಲಾಪುರ ಗ್ರಾಮದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಈ ಸಾಲಿನ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದೆ ಎಂದು ಇಲಾಖೆಯ ಅಧಿಕೃತ ಅಧಿಸೂಚನೆಯಲ್ಲಿ ಪ್ರಕಟಿಸಲಾಗಿದೆ. ಪ್ರಶಸ್ತಿಯು ಸ್ಮರಣಿಕೆ ಹಾಗೂ ಒಂದು ಲಕ್ಷ ರೂಪಾಯಿಗಳ ಅನುದಾನವನ್ನ ಒಳಗೊಂಡಿದೆ. ಪ್ರಶಸ್ತಿಗೆ ಭಾಜನವಾದ ಈ ಅಲ್ಲಿಪುರ ಶಾಲೆಯ ನೋಟವೇ ಒಂದು ಸುಂದರ ಸೊಬಗು. ಶಾಲೆಯ ಆವರಣದಲ್ಲಿ ಸಾಲಾಗಿ ಬೆಳೆದು ಎಮ್ಮರವಾಗಿ ನಿಂತಿರುವ ತರಹೇವಾರಿ ಹಚ್ಚ ಹಸಿರಿನ ಗಿಡ ಮರಗಳ ತೋಪು ಶಾಲೆಗೆ ಭೇಟಿ ನೀಡುವ ತಮ್ಮನ್ನ ಸ್ವಾಗತಿಸುತ್ತಿವೆ. ಗಿಡ ಮರಗಳಿಂದ ಸೂಸುವ ತಂಪಾದ ಗಾಳಿ ಈ ಕಡು ಬೇಸಿಗೆಯಲ್ಲಿಯೂ ನಮ್ಮ ಮನಸ್ಸಿಗೆ ಒಂದಿಷ್ಟು ಮುದ ನೀಡುತ್ತವೆ. ಇಂತಹ ಹಸಿರ ಪರಿಸರದ ಮೇಲ್ಹೊದಿಕೆಯನ್ನ ಶಾಲೆ ಅಲಂಕರಿಸಿಕೊಂಡಿದೆ. ಜೊತೆಗೆ ಶಾಲೆಯಲ್ಲಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ಧಾರೆ ಎರೆಯುವ ಜೊತೆಗೆ ಅವರ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾದ ತಾಲೀಮುಗಳನ್ನ ಇಲ್ಲಿನ ಶಿಕ್ಷಕರು ನಿತ್ಯವೂ ಪರಿಪಾಲಿಸುತ್ತಿದ್ದಾರೆ. ಜೊತೆಗೆ ಮಕ್ಕಳಲ್ಲಿ ಪ್ರಾಥಮಿಕ ಹಂತದಲ್ಲಿಯೇ ಗಣಕಯಂತ್ರದ ಕಲಿಕೆಗೆ ಬೇಕಾದ ಕಂಪ್ಯೂಟರ್ ಪ್ರಯೋಗಾಲಯ, ಸ್ಮಾರ್ಟ್ ಬೋರ್ಡ್, ಗ್ರೀನ್ ಬೋರ್ಡ್ಗಳನ್ನು ಕೂಡ ಶಾಲೆ ಅಳವಡಿಸಿಕೊಂಡಿದೆ. ಶಾಲೆ ಸ್ವತಃ ಕೊಳವೆ ಬಾವಿಯನ್ನ ಹೊಂದಿದ್ದು ವಿಪುಲವಾದಂಥ ನೀರಿನ ಮೂಲವನ್ನ ಹೊಂದಿದೆ. ಜೊತೆಗೆ ವಿದ್ಯುತ್ ಸಂಪರ್ಕವನ್ನು ಕೂಡ ಇದೆ. ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಪ್ರತ್ಯೇಕ ಮತ್ತು ಸುಸಜ್ಜಿತವಾದಂಥ ಶೌಚಾಲಯಗಳು ಇವೆ. ತುಂಗಾ, ಭದ್ರಾ, ಕಾವೇರಿ, ಘಟಪ್ರಭಾ, ಮಲಪ್ರಭಾ, ಯಮುನಾ, ಗಂಗೆ ಸೇರಿದಂತೆ ನಾಡಿನ ಜಲಮೂಲಗಳ ನದಿಯ ಹೆಸರುಗಳನ್ನ ಇಲ್ಲಿನ ಪ್ರತಿ ತರಗತಿಯ ಕೊಠಡಿಗಳಿಗೆ ನಾಮಕರಣ ಮಾಡಲಾಗಿದೆ. ಜೊತೆಗೆ ನಿತ್ಯ ಮಧ್ಯಾಹ್ನಕ್ಕೆ ಇಲ್ಲಿನ ಮಕ್ಕಳಿಗೆ ಶುಚಿ ಹಾಗೂ ರುಚಿಯಾದ ಬಿಸಿಯೂಟ ತಯಾರಿರುತ್ತದೆ ಎನ್ನುತ್ತಾರೆ ಉಭಯ ಶಾಲೆಗಳ ಎಸ್ಡಿಎಂಸಿ ಅಧ್ಯಕ್ಷರಾದ ಕೊನೇರಿ ನಿಂಗಪ್ಪ ಹಾಗೂ ಕುರಿ ದ್ಯಾಮಣ್ಣ ಅವರು. ಶಾಲೆಯಲ್ಲಿ ಪ್ರಾಥಮಿಕ ವಿಭಾಗದಲ್ಲಿ ನೂರ ಹದಿನೈದು ವಿದ್ಯಾರ್ಥಿಗಳು ಹಾಗೂ ಪ್ರೌಢಶಾಲಾ ವಿಭಾಗದಲ್ಲಿ ನೂರ ಇಪ್ಪತ್ಮೂರು ವಿದ್ಯಾರ್ಥಿಗಳು ಸೇರಿದಂತೆ ಒಟ್ಟು ಇನ್ನೂರ ಮೂವತ್ತೇಳು ವಿದ್ಯಾರ್ಥಿಗಳು ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಹೀಗಾಗಿಯೇ ಇಲ್ಲಿನ ಮಕ್ಕಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶದಲ್ಲಿಯೂ ಅತ್ಯುತ್ತಮವಾದಂತಹ ಸಾಧನೆ ಮಾಡುವ ಜೊತೆಗೆ ಆಟೋಟದ ಸ್ಪರ್ಧೆಯಲ್ಲಿಯೂ ತಾಲೂಕು, ಜಿಲ್ಲಾ ಹಾಗೂ ವಿಭಾಗ ಮಟ್ಟದ ಸ್ಪರ್ಧೆಯ ರಣರಂಗದಲ್ಲಿ ವಿರೋಚಿತವಾಗಿ ಸ್ಪರ್ಧೆ ಒಡ್ಡುವ ಮೂಲಕ ಯಾವುದರಲ್ಲಿಯೂ ನಾವು ಕಡಿಮೆ ಇಲ್ಲ ಎಂಬ ಸಂದೇಶವನ್ನ ಸಾರುತ್ತಿದ್ದಾರೆ. ಅದು ದೈಹಿಕ ಶಿಕ್ಷಣ ಶಿಕ್ಷಕರ ತರಬೇತಿ ಇಲ್ಲದೆ ಎಂಬುದು ಗಮನಾರ್ಹವಾದಂತಹ ಸಂಗತಿ. ಶಾಲೆಯ ಇಂತಹ ಸಮಗ್ರ ಬೆಳವಣಿಗೆಯ ಹಿಂದೆ ಇಲಾಖೆಯ ಮೇಲಧಿಕಾರಿಗಳ ಮಾರ್ಗದರ್ಶನ, ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ, ಪಂಚಾಯಿತಿ ಸದಸ್ಯರು, ಹಳೆಯ ವಿದ್ಯಾರ್ಥಿಗಳ ನೆರವು, ಗ್ರಾಮಸ್ಥರ, ಸಂಘ ಸಂಸ್ಥೆಗಳ, ಶಿಕ್ಷಣ ಪ್ರೇಮಿಗಳ ಸಹಕಾರವೇ ನಮಗೆ ಶ್ರೀರಕ್ಷೆ ಎನ್ನುತ್ತಾರೆ ಪ್ರೌಢಶಾಲಾ ವಿಭಾಗದ ಮುಖ್ಯೋಪಾಧ್ಯಾಯರಾದ ಜಡೆ ಸಿದ್ದೇಶ್ವರ ಮರೋಳ್ ಹಾಗೂ ಪ್ರಾಥಮಿಕ ಶಾಲಾ ವಿಭಾಗದ ಮುಖ್ಯೋಪಾಧ್ಯಾಯರಾದ ಕೋಟೆಪ್ಪ ಎಂ ಅವರು. ನೋಡಿದ್ರಲ್ಲ ಸ್ನೇಹಿತರೆ, ಆ ಅಲ್ಲಿಪುರ ಗ್ರಾಮದ ಪರಿಸರ ಸ್ನೇಹಿ ಹಾಗೂ ಗುಣಾತ್ಮಕ ಶಿಕ್ಷಣಕ್ಕೆ ಹೆಸರಾದ ಶಾಲೆಯ ಸ್ಟೋರಿಯನ್ನ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವೈವಿಧ್ಯಮಯ ಹಾಗೂ ವಿಶೇಷ ಸುದ್ದಿಯೊಂದಿಗೆ ತಮ್ಮ ಅಂಗೈಲಿರುತ್ತೇನೆ. ವಂದನೆಗಳು.